ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ತಾಂಡವ್ಗೆ ಸಡ್ಡು ಹೊಡೆದ ಭಾಗ್ಯ ಕೆನ್ನೆಗೆ ರಪ್ ಅಂತ ಬರ್ಸಿದ್ಲು. ಜೊತೆಗೆ ಮನೇಲಿ ತಾಂಡವ್ ಶ್ರೇಷ್ಠನ ಬಿಟ್ಟು ಇಡೀ ತನ್ನ ಸಂಸಾರನ ಹೆಗ್ಲ ಮೇಲೆ ಹೊತ್ಕೊಂಡಿದ್ದೆ ಮನೆಯಿಂದ ಹೊರ ನಡೆದ್ಲು. ಹಾಗಿದ್ರೆ ಏನಾಯಿತು, ಏನು ಕತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಭಾಗ್ಯ ಇಡೀ ತಾಂಡವ್ ಮತ್ತು ಶ್ರೇಷ್ಠ ಇಷ್ಟು ವರ್ಷಗಳ ಕಳ್ಳ ಸಂಬಂಧಕ್ಕೆ ಒಂದು ಹೈ ವೋಲ್ಟೇಜ್ ಕ್ಲೈಮ್ಯಾಕ್ಸ್ ಕೊಡ್ತಿದ್ದಾರೆ. ಎಲ್ಲರ ಮುಂದೆ ತನಗೆ ಸತ್ಯ ಗೊತ್ತಿದೆ ಅಂತ ಹೇಳೋದ್ರ ಮುಖಾಂತರ ಅವರ ಸಂಬಂಧ ಮುಖವಾಡನ ಕಳ್ಸಿಡ್ತಾಳೆ. ಭಾಗ್ಯ ಬಿಟ್ಟು ಎಲ್ರಿಗೂ ಕೂಡ ಗೊತ್ತಿತ್ತು, ಆದರೆ ಇಲ್ಲಿ ಅವರ ತಂದೆಗೆ ಶಾಕ್ ಆಗುತ್ತೆ. ಭಾಗ್ಯ ತಂದೆಗೆ ತನ್ನ ಮಗಳ ಬದುಕಲ್ಲಿ ಇಷ್ಟೆಲ್ಲ ಆಗ್ತಿದ್ರು ಒಂದು ಸಣ್ಣ ಸುಳಿವನ್ನು ಯಾರೂ ಕೂಡ ಕೊಡಲಿಲ್ಲ ಅಂತ. ಈ ಕಡೆ ಮಾವಂಗೂ ಸತ್ಯ ಗೊತ್ತಿತ್ತು. ಮಾವ ಭಾಗ್ಯ ಪ್ರಶ್ನೆ ಮಾಡಿದಾಗ ತಲೆ ತಗ್ಗಿಸ್ತಾರೆ, ಮುಗಿದುಮ್ಮೆ ಉತ್ತರ ಕೊಡ್ಲಿಕ್ಕೆ ಹೋಗ್ತಾರೆ. ಆದರೆ ಮಾವ, ನನಗೆ ಯಾವುದೇ ಉತ್ತರ ಬೇಡ, ಯಾಕಂದರೆ ನನ್ನ ಬದುಕಿನ ಏನಾಗಿದೆ ಯಾವುದೇ ಪ್ರಶ್ನೆಗಳಿಗೆ ಉತ್ತರ ಸಿಗೋ ಸಮಯ ಅಲ್ಲ ಇದು. ಖಂಡಿತ ಏನಾಗಬೇಕು ಅದು ನಡೆದು ಹೋಗಿದೆ, ಯಾವುದನ್ನು ಕೇಳಿ ಅದನ್ನು ಅರ್ಗಿಸ್ಕೊಳ್ತಕ್ಕಂಥ ಒಂದು ತಾಕತ್ತು ಇಲ್ಲ, ಜೊತೆಗೆ ಅದರ ಅವಶ್ಯಕತೆ ಕೂಡ ಈಗ ಇಲ್ಲ ಅಂತ ಹೇಳ್ತಿದ್ದಾರೆ ಭಾಗ್ಯ. ತದನಂತರ ಈ ಕಡೆ ಸುನಂದ್ ಅವರಂತೂ ನಾನು ಹೇಳಿದೆ, ನನ್ನ ಮಗಳ ಬದುಕಲ್ಲಿ ಎಷ್ಟೆಲ್ಲ ಆಗೋಯ್ತು, ಭಾಗ್ಯಗೆ ಸತ್ಯ ಹೇಳಿ ಮುಚ್ಚಿಟ್ರಲ್ವ ಬಿಕ್ತಿಯಮ್ಮ ಪೂಜಾ, ಏನು ಪ್ರಯೋಜನ ಆಯಿತು ಈಗ ಅಂತ ಕೇಳ್ತಿದ್ರೆ ಈ ಕಡೆ ಪೂಜಾ ತಲೆ ತಗ್ಗಿಸ್ತಾರೆ. ಈ ಕಡೆ ನನ್ನ ಮಗಳು ಎಷ್ಟು ಆಘಾತಕ್ಕೊಳಗಾದ್ಲು ಅಂತ ಸುನಂದವರು ನೊಂದ್ಕೋತಾರೆ. ತನ್ನ ಮಗಳ ಬದುಕಲ್ಲಿ ಇಷ್ಟೆಲ್ಲ ಆಗ್ತಿದೆ ಅಂತ ಮನೆಯವರು ಗೊತ್ತಿದ್ದು ಕೂಡ ಸುಮ್ಮನಿದ್ದು ನನ್ನ ಮಗಳನ್ನೇ ಬದಲಾಯಿಸೋಕೆ ಹೋದ್ರಲ್ಲ ಅಂತ ಅಪ್ಪ ಅಮ್ಮ ನೊಂದ್ಕೋತಿದ್ದಾರೆ. ಇತ್ತ ಕಡೆ ಶ್ರೇಷ್ಠ ಆಂಟಿ ಮನೆಗೆ ಬಂದಾಗೆಲ್ಲ ಹೀಗೆ ಆಗತ್ತೆ, ಈ ರೀತಿ ಆಗೋದಕ್ಕೆ ಶ್ರೇಷ್ಠ ಆಂಟಿನೇ ಕಾರಣ, ಅಪ್ಪ ನಿಜವಾಗ್ಲೂ ಚೀಟರು, ಅದರಲ್ಲೂ ಶ್ರೇಷ್ಠ ಆಂಟಿ ಎಷ್ಟು ಕೆಟ್ಟವರು ಅಂತ ಮಕ್ಕಳು ತನ್ವಿ ತನ್ವೇ ಮಾತಾಡ್ಕೋತಾರೆ. ಈ ಕಡೆ ತಾಂಡವು ರೆಬೆಲ್ ಆಗ್ತಾರೆ, ಶ್ರೇಷ್ಠನೂ ರೆಬೆಲ್ ಆಗ್ತಾಳೆ. ಈ ಕಡೆ ತಾಂಡವಂತೂ ಅಪ್ಪನೇ ಚೀಟರ್ ಅಂತೀಯ, ಎಷ್ಟು ಕೊಬ್ಬಿರಬೇಕು, ಹೇಗೆ ಮಾತಾಡ್ತೀಯ ನೀನು ಅಂತಿದ್ರೆ ಏನು ರೀ ತಪ್ಪು ಅದು, ನೀವು ಮಾಡಿರೋ ಕೆಲಸ ಅಂಥದ್ದಿದ್ದೆ ನಿಮ್ಮ ಮಗಳು ಆ ರೀತಿ ಮಾತಾಡ್ತಿದ್ದಾಳೆ, ಮಕ್ಕಳೇನು ತಪ್ಪು ಮಾಡಿದ್ದಾರೆ ಅಂತ ಈ ರೀತಿ ಮಾತಾಡ್ತಿದ್ದೀರಾ ಅಂತ ಭಾಗ್ಯ ಪ್ರಶ್ನೆ ಮಾಡ್ತಿದ್ದಾರೆ. ತದನಂತರ ಈ ಕಡೆ ಶ್ರೇಷ್ಠ ಕೂಡ ಏನು ನನ್ನ ಬಗ್ಗೆ ಮಾತಾಡೋದು ನೀವು ಅಂತ ಹೇಳಿ ರೆಬೆಲ್ ಆಗ್ತಾ ಇದ್ರೆ ಈ ಕಡೆ ಭಾಗ್ಯ ಬಂದಿದ್ದೆ, ಏನು ಆ ಮಕ್ಕಳು ಏನೇ ಹೇಳ್ತಿದ್ದಾರೆ, ಸರಿಯಾಗಿ ಹೇಳ್ತಿದ್ದಾರೆ ತಾನೇ, ನೀನು ಮಾಡ್ತಿರೋದು ಅದೇ ಕೆಲಸನೇ, ಹೇಳ್ತಿರೋದು ಅದನ್ನೇ, ತಪ್ಪೇನು, ಏನೋ ವಾಯ್ಸ್ ರೈಸ್ ಮಾಡ್ತಾ ಇದೆಯಾ, ನಿನಗೆ ತಾಳಿ ಬೆಲೆ ಗೊತ್ತಿದೆಯಾ, ತಾಳಿ ಮಹತ್ವ ಗೊತ್ತಿದೆಯಾ ನಿನಗೆ ಅಂತ ಕೇಳ್ತಿದ್ರೆ ಯಾವ ಸೀಮೆ ತಾಳಿ, ತಾಳಿಯಂತೆ ಮಣ್ಣಂತೆ ಅದಂತೆ ಇದಂತೆ, ಏನು ಬಿಗಿ ಬೇಡ, ನಿನಗಿರಲಿ ಅದಲ್ಲ, ನನಗದ್ರ ಅವಶ್ಯಕತೆ ಇಲ್ಲ. ಒಂದು ಹೇಳ್ತೀನಿ ತಿಳ್ಕೋ ಭಾಗ್ಯ, ನಾನೇ ನಿನ್ನ ಗಂಡನಿಂದ ಬಿದ್ದಿರಲಿಲ್ಲ, ತಾಂಡವೇ ನನ್ನ ಇಷ್ಟಪಟ್ಟಿದ್ದು, ಅವನು ಇಷ್ಟಪಟ್ಟ ಮೇಲೆ ನಾನು ಕೂಡ ಇಷ್ಟಪಟ್ಟಿದ್ದು ಅಂತ ಶ್ರೇಷ್ಠ ಹೇಳ್ತಾಳೆ. ಈ ಕಡೆ ಭಾಗ್ಯ ಫ್ರೆಂಡ್ ಅನ್ನೋ ನೆಪದಲ್ಲಿ ನನ್ನ ಮನೆಗೆ ಬಂದು ನನ್ನ ಸಂಸಾರನೇ ಹಾಳು ಮಾಡಿದ ನಿನಗೆ ಇನ್ನೆಂಥ ಮರ್ಯಾದೆ ಕೊಡಬೇಕಮ್ಮ ಅಂತ ಪ್ರಶ್ನೆ ಮಾಡ್ತಿದ್ದಾರೆ. ಈ ಕಡೆ ಪೂಜೆ ಇವಳಿಗೆ ಯಾವ ಮರ್ಯಾದೆ ಕೊಡಬೇಕು, ಮರ್ಯಾದೆ ಗೇಡಿ ಇವಳು, ಮಾನ್ಗೆಟ್ಟವಳು ಅಂತ ಮಾತನಾಡ್ತಿದ್ರೆ ಈ ಕಡೆ ಪೂಜಾಗೆ ಹೊಡೆಯೋಕೆ ಮುಂದಾಗ್ಬಿಡ್ತಾಳೆ ಶ್ರೇಷ್ಠ. ಈ ಕಡೆ ಭಾಗ್ಯ ಬಂದದ್ದೆ ತಳ್ಳಿ ಬಿಸಾಡ್ತಾರೆ ಶ್ರೇಷ್ಠನಿಗೆ. ಎಷ್ಟು ಕೊಬ್ಬಿರಬೇಕು ನಿನಗೆ, ಏನು ತಪ್ಪು ಹೇಳಿದ್ಲು ನನ್ನ ತಂಗಿ, ಸರಿಯಾಗೇ ಹೇಳಿದ್ಲು ತಾನೇ. ಮತ್ತೊಬ್ಬರು ಜೀವನಕ್ಕೆ ಕೈ ಹಾಕಿ ಮತ್ತೊಬ್ಬರು ಸಂಸಾರಕ್ಕೆ ತಲೆ ಹಾಕಿಬಿಟ್ಟು ಇನ್ನೊಬ್ಬರು ಹೆಣ್ಣು ಮಗಳು ಮಕ್ಕಳು ಬದುಕನ್ನು ಹಾಳು ಮಾಡ್ತಿರೋ ನಿನಗೆ ಪಾಪಗೇಡಿ ಅಂದ ಇನ್ನೇನು ಹೇಳಬೇಕಾಗಿದೆ ಅಂತ ತುಂಬ ಜೋರು ವಾಯ್ಸಲ್ಲಿ ಭಾಗ್ಯ ಮಾತನಾಡ್ತಾರೆ. ಜೊತೆಗೆ ಈ ಕಡೆ ತಾಂಡವ್ನ ಹೋಗಿ ಪ್ರಶ್ನೆ ಮಾಡ್ತಾರೆ, ನಿನ್ನ ಹತ್ರ ಏನು ತಾಳಿ ಬೆಲೆ ಅದು ಇದು ಕೇಳಿದ್ರೆ ಪ್ರಯೋಜನ, ತಾಳಿ ಕಟ್ತವ್ರಿಗೆ ತಾಳಿ ಬೆಲೆ ಗೊತ್ತಿಲ್ವೇ ಅಂತ ತಾಂಡವ್ನ ಪ್ರಶ್ನೆ ಮಾಡ್ತಿದ್ದಾರೆ ಭಾಗ್ಯ. ಜೊತೆಗೆ ಯಾಕ್ರಿ ಯಾಕ್ರಿ ನೀವು ನನ್ನನ್ನು ಮದುವೆ ಆದರೆ, ಇವತ್ತು ಇಷ್ಟು ಮಕ್ಕಳು 17 ವರ್ಷ ಸಂಬಂಧ ಆದಮೇಲೆ ನಾನು ನಿಮಗೆ ಬೇಡ ಅನ್ಸಿದ್ನಲ್ಲ, ಅಷ್ಟು ಇದ್ದಿದ್ರೆ ಆವತ್ತೇ ಬೇಡ ಅನ್ಬೇಕಿತ್ತು ನೀವು ಅಂತ ಕೇಳ್ತಾ ಇದ್ರೆ ಈ ಕಡೆ ತಾಂಡವ್ ಯಾರು ನಿನ್ನ ಇಷ್ಟಪಟ್ಟು ಮದುವೆ ಆಗಿತ್ತು, ಅವತ್ತು ನಂಗೆ ಇಷ್ಟ ಇರಲಿಲ್ಲ, ನನ್ನನ್ನೇನು ಕೇಳ್ತಿದ್ಯಾ ಯಾಕೆ ಮದುವೆ ಆದ್ರಿ ಅವತ್ತು ಅಂತ, ಹೋಗ್ಬಿಟ್ಟು ನಿಮ್ಮ ಅತ್ತೆನ ಕೇಳು ಅಂತ ಹೇಳ್ತಾರೆ. ಈ ಕಡೆ ಭಾಗ್ಯ ತನ್ನ ಅತ್ತೆನ ನೋಡ್ತಿದ್ರೆ ಈ ಕಡೆ ಸುನಂದವರು, ಏನ್ರಿ ಬಿಕ್ತಿಯಮ್ಮ, ನೀವು ನನ್ನ ಮನೆಗೆ ಬಂದಾಗ ನಿಮಗೆ ಒಳ್ಳೆ ಸೊಸೆ ಬೇಕು ಅಂತ ಆರಿಸ್ಕೊಂಡೋಗ ಎಷ್ಟು ಖುಷಿ ಪಟ್ಟೆ ಗೊತ್ತಾ ನಾನು, ಆದರೆ ನಿಮ್ಮ ಮಗಂಗೆ ಇದು ಒಲ್ಲದ ಮದುವೆ ಅನ್ನೋ ವಿಷಯನೇ ಹೇಳಲಿಲ್ವಲ್ರಿ ಅಂತ ಕೇಳ್ತಿದ್ದಾರೆ. ಈ ಕಡೆ ಕುಸುಮವರು, ನನಗೂ ಕೂಡ ಗೊತ್ತಿರಲಿಲ್ಲ, ನಾನು ಕೇಳೋಕೆ ಹೋಗಲಿಲ್ಲ, ಅವನು ಹೇಳೋಕೆ ಹೋಗಲಿಲ್ಲ, ನನ್ನಿಂದ ತಪ್ಪಾಗಿದೆ, ಆದರೆ ಈಗಲೂ ಕೂಡ ಇದಕ್ಕೆ ಪರಿಹಾರ ಇದೆ ಅಂತ ಹೇಳಿದ ತಕ್ಷಣ ಎಲ್ರಿಗೂ ಶಾಕ್ ಆಗುತ್ತೆ, ಏನಿರ್ಬಹುದಪ್ಪ ಪರಿಹಾರ ಅಂತ. ಕುಸುಮವರು ಬಂದಿದ್ದೆ ತನ್ನ ಮಗನ ಮುಂದೆ ನಿಂತು, ಮಗನ ನನಗೆ ಗೊತ್ತಿದೆ ನೀನು ನನ್ನ ಮಾತು ಕೇಳ್ತೀಯ, ಅಮ್ಮನ ಮಾತನ್ನು ಯಾವುದೇ ಕಾರಣಕ್ಕೂ ಕೂಡ ತಳ್ಳಿ ಹಾಕೋದಿಲ್ಲ ಅಂತ, ದಯವಿಟ್ಟು ಕೇಳು ಮಗನ, ನಿನ್ನ ಬದುಕನ್ನು ಹಾಳು ಮಾಡ್ಕೋಬೇಡ ಕಂದ, ದಯವಿಟ್ಟು ಈಗಲೂ ಕೂಡ ಕಾಲ ಮಿಂಚಿಲ್ಲ, ತಿದ್ಕೋ, ನಿನಗೆ ಹೇಗೆ ಬೇಕು ಹಾಗೆ ಬದಲಾಗಿದ್ದಾಳಲ್ವ ಭಾಗ್ಯ ಅಂತ ಹೇಳ್ತಿದ್ದಾನೆ. ಇದರ ನಡುವೆ ಆ ಒಂದು ತಿಂಗಳ ಚಾಲೆಂಜ್ ಕೂಡ ಹೊರಗಡೆ ಬೀಳುತ್ತೆ. ಚಾಲೆಂಜ್ ವಿಷಯ ಗೊತ್ತಾಗ್ತದಾಗೆ ಭಾಗ್ಯ ಸುನಂದವ್ರಿಗೆ ಮತ್ತಷ್ಟು ನೋವಾಗುತ್ತೆ. ಈ ಕಡೆ ಕುಸುಮವ್ರು ಕೂಡ ಒಪ್ಕೊಂಡ್ಬಿಡ್ತಾರೆ, ಹೌದು ನಾನು ಚಾಲೆಂಜ್ ಹಾಕಿದ್ದೆ, ಒಂದು ತಿಂಗಳು ಒಳಗಡೆ ಭಾಗ್ಯ ನಿನಗೆ ಬೇಕಾದಾಗೆ ಬದಲಾಗಲಿಲ್ಲ ಅಂದರೆ ಖಂಡಿತವಾಗ್ಲೂ ಅವಳು ಡಿವೋರ್ಸ್ ಪೇಪರ್ಗೆ ಸಿಗ್ನೇಚರ್ ಹಾಕ್ತಾಳೆ, ಇಲ್ಲ ಅಂದರೆ ಬದಲಾದರೆ ನಿನಗಿಷ್ಟ ಆಗುತ್ತೆ ನೀನು ಅವಳ ಜೊತೆ ಸಂಸಾರ ಮಾಡಬೇಕು ಅಂತ ಅಂದಾಗ ಎಲ್ಲರೂ ಮನ್ಸಿಗೂ ನೋವಾಗುತ್ತೆ. ಅದರ ನಡುವೆ ಏನೇನೋ ನಡೆದು ಕೂಡ ಹೋಗುತ್ತೆ. ಪೂಜಾ ಕೂಡ ಅತ್ತೆ ತುಂಬ ಸಂದಿಗ್ಧ ಪರಿಸ್ಥಿತಿಗೆ ಸಿಕ್ಕಿ ಬಿದ್ದಿದ್ರು, ಯಾಕಂದರೆ ಭಾವ ಅಂತ ಒಂದು ಕಂಡೀಷನ್ ಹಾಕಿದ್ರು, ಇಲ್ಲ ಶ್ರೇಷ್ಠನ ಮದುವೆ ಆಗ್ತೀನಿ ಅಂತ. ಆ ಒಂದು ಸಮಯದಲ್ಲಿ ಅತ್ತೆಗೆ ಬೇರೆ ದಾರಿ ಇರಲಿಲ್ಲ ಅಂತ ಹೇಳಿ ಇಲ್ಲಿ ಕುಸುಮ ಅವ್ರನ್ನ ಸಮರ್ಥನೆ ಮಾಡ್ಕೋತಾಳೆ ಪೂಜಾ ಕೂಡ. ಇದೆಲ್ಲದರ ನಡುವೆ ಆದ ನಂತರ ಇಲ್ಲಿ ಕುಸುಮ ಅವರು ಪರಿಹಾರ ತಿಳಿಸೋಕೆ ಮುಂದಾಗ್ತಿದ್ದಾರೆ, ತಾಂಡವ್ಗೆ ಬುದ್ಧಿ ಹೇಳೋಕೆ ಮುಂದಾಗ್ತಿದ್ದಾರೆ. ನೀನು ಅಂದ್ಕೊಂಡಾಗೆ ನೋಡು, ಒಂದು ತಿಂಗಳಲ್ಲಿ ಭಾಗ್ಯ ಎಷ್ಟು ಬದಲಾಗಿದ್ದಾಳೆ, ನಿನಗೆ ಬೇಕಾದಾಗ ಭಾಗ್ಯ ಬದಲಾಗಿದ್ದಾಳೆ. ಅವಳು ಕೆಲ್ಸಕ್ಕೆ ಹೋಗ್ತಾಳೆ, ದುಡಿತಾಳೆ, ಕಾರು ಓಡಿಸ್ತಾಳೆ, ಜವಾಬ್ದಾರಿಯಿಂದ ತಾನೇ ಇಂಡಿಪೆಂಡೆಂಟ್ ಆಗಿದ್ದಾಳೆ, ಜೊತೆಗೆ ಬೇರೆ ರೀತಿ ಬಟ್ಟೆ ತೊಡ್ತಿದ್ದಾಳೆ ನೋಡು, ನಿನ್ಗೆ ಹೇಗೆ ಬೇಕು ಎಲ್ಲ ಕೂಡ ಬದಲಾಗಿದ್ದಾಳೆ ನೋಡು ಮಗನೇ, ನಿಜವಾಗ್ಲೂ ನಿಂಗೆ ಭಾಗ್ಯ ಇಷ್ಟ ಆಗ್ತಾಳೆ. ಆಗಿದ್ದೆಲ್ಲ ಆಗೋಯ್ತು, ಬಿಟ್ಬಿಡು ಕಂದ, ಮರ್ತು ಬಿಡು, ಒಳ್ಳೆ ರೀತಿ ಬದುಕು ಅಂತ ಹೇಳ್ತಿದ್ರೆ ಈ ಕಡೆ ತಾಂಡವ್ ಏನಮ್ಮ ಈ ಭಾಗ್ಯ ಎಂದೂ ಕೂಡ ಸೂಟ್ ಆಗೋದಿಲ್ಲ, ಇವಳು ಎಷ್ಟೇ ಬದಲಾಗಲಿ ಏನೇ ಮಾಡಿದ್ರು ಇವಳು ನನಗೆ ಸರಿಯಾದ ಜೋಡಿ ಅಲ್ಲ. ಒಂದು ಸಂಸಾರ ಇರಬೇಕು ಅಂದರೆ ಪ್ರೀತಿ ಇರಬೇಕು, ನನಗೆ ಪ್ರೀತಿನೇ ಇವಳ ಮೇಲಿಲ್ಲ, ನನಗೆ ಇಷ್ಟ ಆಗೋ ಹುಡುಗಿ ಶ್ರೇಷ್ಠನಂತವಳು, ಶ್ರೇಷ್ಠ ಅಂದರೆ ನಂಗೆ ಪ್ರೀತಿ, ಶ್ರೇಷ್ಠ ಅಂದರೆ ಇಷ್ಟ, ನನಗೆ ಶ್ರೇಷ್ಠ ಬೇಕಾಗಿರೋದು ಈ ಭಾಗ್ಯ ಅಲ್ಲ ಅಂತಾರೆ. ಇದರಿಂದ ಭಾಗ್ಯ ಕೆಂಡಕ್ಕೆ ಆಡ್ತಾರೆ, ತಾಳಿಗೆ ಬೆಲೆ ಇಲ್ವಾ ಅಂತ ತಾಳಿ ಹಿಡ್ಕೊಂಡಿದ್ದೆ ಪ್ರಶ್ನೆ ಮಾಡ್ತಿದ್ರೆ ಏನು ತಾಳಿ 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 ಅಂತಿದ್ಯಾ, ಯಾವ ತಾಳಿ ನಿನಗಿರ್ಬೋದು, ಆ ತಾಳಿಗೆ ಬೆಲೆ ದೇವರು ದಿಂಡ್ರು ಅದು ಇದು ಸಂಪ್ರದಾಯ ಸಂಸ್ಕಾರ ಅಂತ, ಆ ತಾಳಿಗೆ ಯಾವುದೇ ರೀತಿ ಬೆಲೆ ನಾನು ಕೊಡೋದಿಲ್ಲ ಅಂತ ಹೇಳಿ ಭಾಗ್ಯ ತಂದಿರೋ ಚಿನ್ನದ ತಾಳಿ ತೊಗೊಂಡು ಬಂದಿದ್ದೆ, ಇದು ನನಗೆ ಜಸ್ಟ್ ಚಿನ್ನದ ಚೈನ್ ಅಷ್ಟೇನೆ, ಈ ಒಂದು ತಾಳಿಗೆ ನನ್ನ ಹತ್ರ ಯಾವುದೇ ಕಿಂಚಿತ್ತೂ ಬೆಲೆ ಇಲ್ಲ, ಇದು ನನಗೆ ಕಸಕ್ಕಿಂತ ಕಡೆ ಅಂತ ಹೇಳಿ ಕಸಕ್ಕೆ ಬಿಸಾಕ್ದಾಗೆ ಬಿಸಾಕ್ತಾರೆ. ಇದನ್ನು ನೋಡಿದ್ದೆ ಭಾಗ್ಯ ಸಿಟ್ಟು ಎಲ್ಲಿರುತ್ತೋ, ಗಂಡ ಸಂಸಾರ ಅಂತ ಅಂದ್ಕೊಂಡಿದ್ದ ಭಾಗ್ಯನೇ ಇವತ್ತು ಚಂಡಿ ಚಾಮುಂಡಿ ಅವತಾರ ದುರ್ಗಿ ಅವತಾರ ತಾಳಿದ್ದೇನೆ. ಮಹಿಷಾಸುರನ ಸಂಹಾರ ಮಾಡಿದಾಗೆ ತಾಂಡವ್ ಕೆನ್ನೆಗೆ ರಪ್ಪ ಅಂತ ಬಾರಿಸ್ತಾರೆ. ಇದು ನೋಡಿದೆ ಇತ್ತ ಚಪ್ಪಾಳೆ ಹೊಡಿತಿದ್ದಾರೆ, ಗುಡ್ ಭಾಗ್ಯ, ಒಳ್ಳೆ ಕೆಲಸ ಮಾಡಿದ್ರು, ಯಾವತ್ತೋ ಮಾಡಬೇಕಾಗಿತ್ತು ಇಂಥವ್ರಿಗೆ ಇಂಥ ಕೆಲಸನ ಅಂತ ಹೇಳ್ತಾರೆ. ತದನಂತರ ತಾಂಡವ್ ನನಗೆ ಹೊಡಿತಿ ಅಂತ ಸಿಡಿದು ಹೇಳ್ತಾರೆ. ಜೊತೆಗೆ ಏನೇನು ಆಗುತ್ತೆ ತದನಂತರ ಭಾಗ್ಯ ನಿರ್ಧಾರ ಮಾಡ್ತಾರೆ. ತನ್ನ ಮಕ್ಕಳು, ಅತ್ತೆ ಮಾವ, ಅಪ್ಪ ಅಮ್ಮ, ಪೂಜೆ ಎಲ್ಲರನ್ನೂ ಕರ್ಕೊಂಡಿಂದ ಮನೆಯಿಂದ ಹೊರಡ್ತಾ ಇದ್ರೆ ಈ ಕಡೆ ತಾಂಡವ್ ಬಂದಿದ್ದೆ, ಇನ್ನು ಮುಂದೆ ನಿನಗೂ ನನಗೂ ಯಾವುದೇ ಸಂಬಂಧ ಇಲ್ಲ ಕಣೆ, ಹೊರಡ್ತಾ ಇರು ಅಂದಾಗ ಇನ್ನು ಮುಂದೆ ನನ್ನ ಸಂಸಾರ ನನ್ನ ಕುಟುಂಬನ ನಾನೇ ಸಾಕ್ತೀನಿ, ನಾನೇ ನೋಡ್ತೀನಿ, ಯಾರೂ ನೋಡಬೇಕಾಗಿಲ್ಲ, ನನ್ನ ಅತ್ತೆ ಮಾವನೂ ನನ್ನ ಜೊತೆನೇ ಬರ್ತಾರೆ, ನಾನು ನನ್ನ ಸಂಸಾರನ ನೋಡ್ಕೋತೀನಿ, ನನ್ನ ಸಂಸಾರನ ಕಾಪಾಡ್ಕೋತೀನಿ, ಹಾಗೆ ಎಲ್ಲವನ್ನ ಕೂಡ ನಾನೇ ನೋಡ್ಕೋತೀನಿ, ಯಾರೂ ನೋಡ್ಕೋಬೇಕಾಗಿಲ್ಲ ಅಂತ ಹೇಳಿ ಚಾಲೆಂಜ್ ಮಾಡ್ತಿದ್ದಾಳೆ. ಇನ್ನು ಮುಂದೆ ನಾನೇ ಎಲ್ಲವನ್ನ ನೋಡ್ಕೋತೀನಿ ಅಂತ ಮನೆ ಬಿಟ್ಟು ತನ್ನ ಅತ್ತೆ ಮಾವ ಮಕ್ಕಳು ಹಾಗೆ ಅಪ್ಪ ಅಮ್ಮ ತಂಗಿಯ ಜೊತೆಯಲ್ಲಿ ಮನೆಯಿಂದ ಸೆಡ್ಡು ಹೊಡೆದು ತಾಂಡವ್ಗೆ ಮನೆಯಿಂದ ಹೊರಡ್ತಿದ್ದಾರೆ. ಈ ಕಡೆ ತಾಂಡವ್ ಜೊತೆ ಶ್ರೇಷ್ಠ ಇನ್ನು ಮುಂದೆ ಶ್ರೇಷ್ಠ ಮಾತ್ರ ಉಳ್ಕೊಂಡಿದ್ದಾಳೆ. ಮುಂದಿನ ಸಂಚಿಕೆ ಹೇಗಿರುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೀಚ್ ಮಾಡಿ.